ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ. ಯಾರೆಲ್ಲ ನನ್ನ ವಿಡಿಯೋವನ್ನು ಇಷ್ಟರವರೆಗೆ ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದಿರೋ ನಿಮ್ಮೆಲ್ರಿಗೂ ಕೂಡ ಧನ್ಯವಾದ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನಿಂದ ನಾನು ನೋಡಿ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇರ್ತೀನಿ. ಟ್ಯಾರೋ ರೀಡಿಂಗ್ ಅಂದರೆ ನಮಗೆ ಯೂನಿವರ್ಸ್ನಿಂದ ಯಾವ ರೀತಿಯ ಮೆಸೇಜ್ ಬರುತ್ತೋ, ನಮ್ಮ ದೇವತೆಗಳಿಂದ ಅಂದರೆ ಗಂಧರ್ವರಿಂದ, ಗಂಧರ್ವ ಲೋಕದ ದೇವತೆಗಳಿಂದ ಯಾವುದು ಮೆಸೇಜ್ ಬರುತ್ತೆ, ಅದರ ಮೂಲಕ ನಮ್ಮ ಕೆಲವೊಂದು ಆಗು ಹೋಗುಗಳನ್ನು ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ. ದಿನನಿತ್ಯದ ಜೀವನದಲ್ಲಿ ಏನೆಲ್ಲ ನಡಿಬೋದು, ಏನೆಲ್ಲ ನಡೀತಾ ಇರುತ್ತೆ, ಅದಕ್ಕೆ ನಮಗೆ ದೇವತೆಗಳು ಯಾವ ರೀತಿಯಾದಂತಹ ಉತ್ತರವನ್ನು ಕೊಡ್ತಾರೆ ಅನ್ನೋದನ್ನು ನಾವು ಈ ಕಾರ್ಡ್ನ ಮೂಲಕ ತಿಳ್ಕೊಬೋದು. ಹಾಗಾಗಿ ನಾನು ಟ್ಯಾರೋ ರೀಡಿಂಗ್ನ ಇವತ್ತಿನಿಂದ ಶುರು ಮಾಡ್ತಾ ಇರ್ತೀನಿ. ನಿಮ್ಮ ಕೆಲವೊಂದು ಪ್ರಶ್ನೆಗಳಿಗೆ ನನ್ನಲ್ಲಿ ಕೆಲವೊಂದು ಉತ್ತರಗಳು ಸಿಗುತ್ತೆ ಅನ್ನುವಂಥ ಭರವಸೆಯಿಂದ ಈ ರೀಡಿಂಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತಿನ ಏನು ಪ್ರಶ್ನೆ ಅಂದರೆ ಏನಾಗಿರ್ಬೋದು ಅಂದರೆ, ಈ ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ಬೋದು, ಅಥವಾ ದೇವತೆಗಳು ಅಂದರೆ ಏಂಜಲ್ಸ್ಗಳು ಯಾವ ಮೆಸೇಜನ್ನು ನಿಮಗೆ ಕೊಡಲಿಕ್ಕೆ ಸಿದ್ಧರಿದ್ದಾರೆ ಅನ್ನೋದನ್ನು ನಾವು ಈ ವಿಡಿಯೋದ ಮೂಲಕ, ಈ ಕಾರ್ಡನ್ನು ತೆಗೆಯುವ ಮೂಲಕ ನೋಡೋಣ. ಮೊದಲನೇದಾಗಿ ನಾನು ಇಲ್ಲಿ 3 ಕಾರ್ಡ್ಗಳನ್ನು ಇಲ್ಲಿ ಇಡ್ತೀನಿ. ಇಲ್ಲಿ 3 ಕಾರ್ಡ್ಗಳನ್ನು ನೋಡಿ, ಇಲ್ಲಿ 3 ಕಾರ್ಡ್ಗಳನ್ನು ನಾನಿಲ್ಲಿ ಇಟ್ಟಿದ್ದೀನಿ. ಓಕೆ, ಕಾರ್ಡ್ 1, 2 ಅಥವಾ ಇಲ್ಲಿ ಮೇಲೊಂದು ಕಾರ್ಡ್, ಈ ಥರ 3 ಕಾರ್ಡ್ಗಳನ್ನು ಇಟ್ಟಿದ್ದೀನಿ. ಈ 3 ಕಾರ್ಡ್ಗಳಲ್ಲಿ ನೀವು ಯಾವುದಾದ್ರೂ ಒಂದು ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಕಾರ್ಡನ್ನು ರೀಡ್ ಮಾಡಲಿಕ್ಕೆ ನಿಮಗೆ ಯಾವ ಕಾರ್ಡ್ ಮೊದಲು ನಿಮಗೆ ನಿಮ್ಮ ಮನಸ್ಸಿಗೆ ಸೆಳೆಯುತ್ತೆ ನೋಡಿ, ಆ ಕಾರ್ಡನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಇದಕ್ಕೆ ಎ, ಬಿ ಅಥವಾ ಸಿ ಅಂತನಾದರೂ ತಗೊಳ್ಳಿ, 1 2 3 ಯಾವ ರೀತಿ ಕೂಡ ಆದರೂ ನಿಮ್ಮ ಮನಸ್ಸಲ್ಲಿ ನೀವು ಯೋಚನೆ ಮಾಡಿ. ಇವಾಗ ಮೊದಲನೇದಾಗಿ ನಾನು ಈ ಕಾರ್ಡ್ನ ತಗೊಳ್ತಾ ಇದ್ದೇನೆ. ಎ ಕಾರ್ಡ್ ಅಥವಾ ನಂಬರ್ 1 ಈ ಕಾರ್ಡನ್ನು ನಾನು ತೆಗಿತಾ ಇದ್ದೇನೆ. ಏಂಜಲ್ಸ್ಗಳು ಈ ಇದು ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ಯಾವ ಮೆಸೇಜನ್ನು ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ಸಮೃದ್ಧಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮೃದ್ಧಿ ನಿಮ್ಮ ಜೀವನದಲ್ಲಿ ಮುಂದೆ ಬರ್ಬೋದು, ಬರುತ್ತೆ ಅನ್ನೋದನ್ನು ಏಂಜಲ್ಸ್ಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಕೆಲವರು ಸಾಕಷ್ಟು ವರ್ಷಗಳಿಂದ ಒಂದೇ ರೀತಿಯ ಜೀವನವನ್ನು ನಡೆಸ್ಕೊಂಡು ಬಂದಿರ್ತೀರ, ಕೆಲವರು ಮಾನಸಿಕವಾಗಿ ಬಹಳ ಕುಗ್ಗಿ ಹೋಗಿರ್ತೀರ, ಹಣಕಾಸಿನ ವಿಷಯದಲ್ಲೂ ಕೂಡ ಈ ರೀತಿಯ ತುಂಬ ಸಮಸ್ಯೆಗಳಾಗಿರ್ಬೋದು. ಇನ್ನು ಕೆಲವರಿಗೆ ಮದುವೆ ಆಗಿರೋದಿಲ್ಲ, ಇನ್ನು ಕೆಲವರಿಗೆ ಮಕ್ಕಳಾಗಿರೋದಿಲ್ಲ. ಇಂಥದ್ದೆಲ್ಲ ಒಂದಲ್ಲ ಒಂದು ರೀತಿಯ ಸಮಸ್ಯೆಯಿಂದ ಯಾರೆಲ್ಲ ಬಳಲ್ತಾ ಇರ್ತೀರೋ ಅಥವಾ ಏನೋ ಒಂದು ಜಿಗುಪ್ಸೆಯಿಂದ ನಿಮ್ಮ ಜೀವನ ಕೂಡಿರುತ್ತೋ, ಈ ರೀತಿಯ ಸಮಸ್ಯೆ ಇದ್ದರೆ ಇವರೆಲ್ಲರ ಜೀವನದಲ್ಲೂ ಒಂದು ದೊಡ್ಡ ಸಮೃದ್ಧಿ ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತೆ ಅನ್ನೋದನ್ನು ಏಂಜಲ್ಸ್ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇನ್ನು ಆಧ್ಯಾತ್ಮಿಕವಾಗಿ ಯಾರು ಸಾಧನೆಯಲ್ಲಿದ್ದೀರಾ, ಯಾರೆಲ್ಲ ಆಧ್ಯಾತ್ಮಿಕ ಸಾಧನೆಯಲ್ಲಿ ಮುಂದುವರಿತಾ ಇದ್ದೀರಾ, ನಿಮಗೂ ಕೂಡ ಈ ಅಮಾವಾಸ್ಯೆಯ ನಂತರ ಒಂದು ಒಳ್ಳೆಯ ಸಮೃದ್ಧಿಯ ಜೀವನ ನಿಮ್ಮ ಜೀವನದಲ್ಲಿ ಬರ್ಬೋದು. ಅದನ್ನು ಪ್ರಯತ್ನ ಪಡ್ತಾ ಇದ್ದರೆ ಖಂಡಿತವಾಗಿಯೂ ನಿಮಗೆ ಒಂದು ಸಮೃದ್ಧಿಯ ಜೀವನ ನಿಮ್ಮ ಜೀವನದಲ್ಲಿ ಸಿಗುತ್ತೆ. ಇನ್ನು ಎರಡನೇ ಕಾರ್ಡನ್ನು ನೋಡೋಣ. ಎರಡನೇ ಕಾರ್ಡ್ ಏನು ಹೇಳುತ್ತೆ ಅಂದರೆ ಫಾರ್ಗಿವ್ನೆಸ್ ಅಂತ ಬಂದಿದೆ ನೋಡಿ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಫಾರ್ಗಿವ್ನೆಸ್ ಅಂದರೆ ಏನು ಅನ್ನೋದನ್ನು. ಈ ಒಂದು ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ನಿಮಗೆ ಯಾವ ವಿಷಯದಲ್ಲಿ ಯಾರ ಮೇಲೆ ಸಾಕಷ್ಟು ನಿಮಗೆ ಗೊಂದಲಗಳಿದೆ ಅಥವಾ ಅವರ ಮೇಲೆ ಅಸಮಾಧಾನ ಇದೆ, ಯಾವುದೋ ಹಳತ್ತು ಜೀವನದಲ್ಲಿ ನಡೆದು ಹೋದಂತಹ ವಿಷಯವನ್ನು ಮತ್ತೆ ಮತ್ತೆ ನೀವು ಅದನ್ನು ನೆನಪು ಮಾಡ್ಕೊಳ್ತಿದ್ರೆ ದಯವಿಟ್ಟು ಅದನ್ನೆಲ್ಲ ಮರೆತು ಬಿಡಿ, ಅದನ್ನೆಲ್ಲ ನಿಮ್ಮ ಮನಸ್ಸಿಂದ ತೆಗೆದು ಹಾಕಲಿಕ್ಕೆ ಪ್ರಯತ್ನ ಪಡಿ. ಹೀಗೆ ಮಾಡೋದ್ರಿಂದ ಕೂಡ ನಿಮ್ಮ ಜೀವನದಲ್ಲಿ ದೊಡ್ಡ ಒಂದು ಚೇಂಜಸ್ ಆಗ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಮತ್ತು ನಿಮ್ಮ ಮಾನಸಿಕ ಮಟ್ಟದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಖಂಡಿತ ಕೂಡ ಆಗುತ್ತೆ. ಹಾಗಾಗಿ ನೀವು ಯಾರಿಂದಾದರೂ ತುಂಬ ದುಃಖಿತರಾಗಿದ್ದರೆ, ಕೆಲವರ ಜೀವನದಲ್ಲಿ, ನಮ್ಮ ಜೀವನದಲ್ಲೂ ಕೂಡ ಹಾಗೆಯೇ ಯಾರಾದರೂ ಒಂದು ವ್ಯಕ್ತಿ ಅಥವಾ ಒಂದು ವಸ್ತುವಿನಿಂದ ನಾವು ಸಾಕಷ್ಟು ಮನಸ್ಸಲ್ಲಿ ವ್ಯಥೆಯನ್ನು ಪಡ್ಕೊಂಡಿರ್ತೀವಿ. ಆದರೆ ಅದನ್ನು ಮರೆತು ಬಿಡಬೇಕು. ಹೀಗೆ ಮರೆಯೋದ್ರಿಂದ ನಮ್ಮ ಜೀವನದಲ್ಲಿ ಹೊಸತೇನಾದರೂ ನಡೆಯುವಂತಹ ಸಾಧ್ಯತೆಗಳು ಇರುತ್ತೆ. ಈ ಸಾಧ್ಯತೆಗಳು ಇರಬೇಕಂದ್ರೆ ನಾವು ಅದನ್ನೆಲ್ಲ ಮರೆತು ಮುಂದೆ ಹೋಗುವಂತಹ ಪ್ರಯತ್ನವನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಮೃದ್ಧಿಯೂ ಆಗ್ಬೋದು, ದೊಡ್ಡ ದೊಡ್ಡ ಅಭಿವೃದ್ಧಿಯೂ ಕೂಡ ಆಗ್ಬೋದು, ಅಥವಾ ನಿಮ್ಮಲ್ಲೇ ಒಂದು ದೊಡ್ಡ ಚೇಂಜಸ್ ಕೂಡ ಆಗ್ಬೋದು. ಈ ಮೆಸೇಜನ್ನು ಏಂಜಲ್ಸ್ಗಳು ಅಂದರೆ ನಿಮ್ಮ ಇಷ್ಟ ದೇವತೆಗಳೇ ನಿಮಗೋಸ್ಕರ ಈ ಮೆಸೇಜನ್ನು ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಹಾಗಾಗಿ ಈ ಒಂದು ಚೇಂಜಸ್ಸನ್ನು ಮಾಡಿ. ಯಾರೆಲ್ಲ ಈ ಕಾರ್ಡ್ 2 ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಥವಾ ಕಾರ್ಡ್ ಬಿ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ನೀವು ಫಾರ್ಗಿವ್ನೆಸ್ ಅಂದರೆ ನೀವೆಲ್ಲವನ್ನೂ ಕೂಡ ಮರೆತು ನೀವೆಲ್ಲವನ್ನೂ ಕೂಡ ಕ್ಷಮಿಸಿ ಮುಂದೆ ಸಾಗಿ ಅನ್ನೋದನ್ನು ಏಂಜಲ್ಸ್ಗಳು ನಿಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರಿಂದ ನೀವು ಏನೂ ಸಣ್ಣವರಾಗೋದಿಲ್ಲ, ಇದರಿಂದ ನೀವು ಏನನ್ನೂ ಕಳ್ಕೊಳ್ಳೋದಿಲ್ಲ, ನೀವೆಲ್ಲವನ್ನೂ ಪಡ್ಕೊಂಡ ಹಾಗೆ. ಯಾರಿಗೆ ಕ್ಷಮಿಸುವಂತಹ ಗುಣ ಜೀವನದಲ್ಲಿ ಇರುತ್ತೋ ಅವರು ಖಂಡಿತ ಒಂದಲ್ಲ ಒಂದು ದಿನ ದೊಡ್ಡ ವ್ಯಕ್ತಿಯಾಗಿ ಬದಲಾಗ್ತಾರೆ. ಹಾಗಾಗಿ ಏಂಜಲ್ಸ್ಗಳು ಸ್ಪಷ್ಟವಾಗಿ ಇದನ್ನು ಕ್ಷಮಿಸುವಂಥ ಗುಣವನ್ನು ನೀವು ಇಟ್ಕೊಳ್ಳಿ ಅನ್ನೋದನ್ನು ಸ್ಪಷ್ಟವಾಗಿ ಇಲ್ಲಿ ಹೇಳಿದ್ದಾರೆ. ಇನ್ನು ಮೂರನೇ ಕಾರ್ಡ್ ಅಥವಾ ಸಿ ಕಾರ್ಡನ್ನು ನೋಡೋಣ. ಇಲ್ಲಿ ಏಂಜಲ್ಸ್ ಏನು ನಿಮಗೆ ಮೆಸೇಜ್ ಕೊಡ್ತಾರೆ ಅಂತ. ಯಾರು ಸಿ ಕಾರ್ಡ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮಗೆ ಇಲ್ಲಿ ಮೆಸೇಜ್ ಏನು ಬರ್ತಾ ಇದೆ ಅಂದರೆ ನೋಡಿ, ಕಾಂಪ್ರಮೈಸ್ ಅಂತ ಕೊಡ್ತಾ ಇದ್ದಾರೆ. ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳಿ, ಎಲ್ಲವನ್ನು ಸರಿಯಾಗಿ ತಿಳ್ಕೊಳ್ಳಿ, ಸರಿಯಾಗಿ ತಕ್ಕಡಿಯಲ್ಲಿ ನೋಡಿ. ಇಲ್ಲಿ ಯಾಕೆ ಹೇಗೆ ಕೊಟ್ಟಿದ್ದಾರೆ ಅಂದರೆ ಎಲ್ಲವನ್ನು ಕೂಡ ಸರಿ ಸಮಾನವಾಗಿ ನೀವು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಿ, ಓಪನ್ ಅಪ್ ಆಗಿ ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಈ ನೆಕ್ಸ್ಟ್ ಈ ರೀತಿ ಮಾಡೋದ್ರಿಂದ ನಿಮಗೆ ಮುಂದೆ ಕೆಲವೊಂದು ಕೆಲಸಗಳು ಅರ್ಧದಲ್ಲಿ ನಿಂತಿರ್ಬೋದು, ಇನ್ನೊಂದು ಕೆಲವೊಂದು ವಿಚಾರಗಳು ಕೂಡ ಮನಸ್ಸಲ್ಲಿ ಹಾಗೆ ಕೊಳಿತಾ ಇರ್ಬೋದು. ಇದರಿಂದ ನಿಮಗೆ ಏನು ಕೂಡ ಉತ್ತರ ಕೂಡ ಸಿಗ್ತಾ ಇಲ್ಲ ಅಥವಾ ಯಾರ ಹತ್ರನೂ ಕೂಡ ಹೇಳ್ಕೊಳಕ್ಕಾಗಲ್ಲ. ಇಂತಹ ಸಮಸ್ಯೆ ಬಂದಾಗ, ಇಂಥ ಸಮಯ ನಿಮಗೆ ಇವಾಗ ನಡೀತಾ ಇದ್ದರೆ ದಯವಿಟ್ಟು ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಇದರಿಂದ ನೀವು ಮಾಡುವಂಥ ಕೆಲಸಗಳು ಸರಾಗವಾಗಿ ನಡೆಯುತ್ತೆ. ಇದರಿಂದ ನಿಮಗೂ ಒಳ್ಳೆಯದು, ನೀವು ಯಾರ ಜೊತೆ ಕೆಲಸ ಮಾಡ್ಕೊಳ್ಬೇಕು ಅಂತ ತಿಳ್ಕೊಂಡಿದ್ದೀರೋ ಅವ್ರಿಗೂ ಒಳ್ಳೆಯದು. ಅಥವಾ ಇದು ಗಂಡ ಹೆಂಡತಿಯ ವಿಚಾರದಲ್ಲೂ ಕೂಡ ಅನ್ವಯವಾಗುತ್ತೆ. ಯಾರಿಗಾದರೂ ತುಂಬ ಒಬ್ರಿಗೊಬ್ರು ಮನಸ್ತಾಪ ಇದ್ದರೆ ಅಥವಾ ಏನೋ ಒಂದು ಕಿರಿಕಿರಿ ಎಲ್ಲ ಇದ್ದರೆ ನೀವೇ ಹೋಗಿ ಕಾಂಪ್ರಮೈಸ್ ಆಗಿ ನೀವೇ ಹೇಳಿ. ಈ ಥರ ಮಾಡೋದ್ರಿಂದ ಜೀವನದಲ್ಲೂ ಕೂಡ ಅಥವಾ ವೈವಾಹಿಕ ಜೀವನದಲ್ಲೂ ಕೂಡ ಏನಾದರೂ ತುಂಬ ದೋಷಗಳಿದ್ದರೆ ಅಥವಾ ಹೊಂದಾಣಿಕೆಯ ಸಮಸ್ಯೆ ಇದ್ದರೆ ಅದು ಕೂಡ ಸರಿಯಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಇಲ್ಲಿ ಏಂಜಲ್ಸ್ಗಳು ಸ್ಪಷ್ಟವಾಗಿ ಈ ಸಿ ಕಾರ್ಡ್ನ ಅಥವಾ ನಂಬರ್ 3 ಈ ಕಾರ್ಡ್ನ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ ನೀವು ದಯವಿಟ್ಟು ಇಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಈಗೋ ವರ್ಕ್ ಆಗಬಾರ್ದು, ಈಗೋವನ್ನು ನೀವು ಬಿಡಬೇಕಾಗುತ್ತೆ. ಎಲ್ಲರ ಜೊತೆ ನೀವು ಬೆರಿಬೇಕು, ಅವ್ರಿಗೂ ಒಂದು ನೀವು ಸಮಯ ಅವಕಾಶನ ಕೊಡಬೇಕು. ಕೆಲಸದಲ್ಲಾಗಲಿ ಅಥವಾ ನಿಮ್ಮ ವೈವಾಹಿಕ ಅಥವಾ ನಿಮ್ಮ ಪರ್ಸ್ನಲ್ ಲೈಫ್ ಏನೇ ಆಗಿರಲಿ, ಇಲ್ಲೊಂದು ಕಾಂಪ್ರಮೈಸನ್ನು ನೀವು ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಈ ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ಒಂದು ಒಳ್ಳೆಯ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗುತ್ತೆ ಅಂತ ಇಲ್ಲಿ ಏಂಜಲ್ಸ್ಗಳು ಮೆಸೇಜ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದರೂ ಈ ದಿನ ಅಥವಾ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನಾವು ಮಾತಾಡೋಣ. ವಿಡಿಯೋವನ್ನು ನಾನು ಹಾಕ್ತಾ ಇರ್ತೀನಿ. ಯಾರಿಗೆಲ್ಲ ನನ್ನ ಮೆಸೇಜ್ ನಿಮಗೆ ಸಿಕ್ಕಿದೆ, ಈ ಏಂಜಲ್ಸ್ ಮೆಸೇಜ್ ಎಲ್ಲ ನೀವು ರೀಡ್ ಮಾಡಿದಿರಿ, ನಿಮ್ಮ ಕಮೆಂಟ್ಸನ್ನು ನನಗೆ ಇನ್ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ.